ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. DSS ಜಿಲ್ಲಾ ಸಂಚಾಲಕ ಕಡ್ಡೀಲು ವೆಂಕಟರಮಣ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅಭಿವೃದ್ಧಿ ಬಗ್ಗೆ ಎಳೆ ಎಳೆಯಾಗಿ ವಿವರಿಸಿದರು. ಇತ್ತೀಚೆಗೆ ಚೇಳೂರು ತಾಲ್ಲೂಕು ಪ್ರಜಾಸೌಧ ನಿರ್ಮಿಸಲು ಚೇಳೂರು ನಲ್ಲೇ ನಿರ್ಮಾಣ ಮಾಡಲು ಪ್ರತಿಭಟನೆ ಹಮ್ಮಿಕೊಂಡಿದ್ದ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಮತ್ತು ಸ್ಥಳೀಯ ಮುಖಂಡರಾದ ಹರಿನಾಥರೆಡ್ಡಿ, ರಾಮಕೃಷ್ಣಾರೆಡ್ಡಿ ಅವರು ಶಾಸಕರ ಅಭಿವೃದ್ಧಿ ಬಗ್ಗೆ ಹಗುರವಾಗಿ ಮಾತನಾಡಿರುವ ಹಿನ್ನೆಲೆಯಲ್ಲಿ ಚೇಳೂರು ಪಟ್ಟಣದಲ್ಲಿರುವ ಎಚ್ವಿಎನ್ ಕಲ್ಯಾಣಮಂಟಪದಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ DSS ಜಿಲ್ಲಾ ಸಂಚಾಲಕ ಕಡ್ಡೀಲು ವೆಂಕಟರವಣ ರವರು ಶಾಸಕರ ಅಭಿವೃದ್ಧಿ ಬಗ್ಗೆ ವಿವರಿಸಿದರು.
ನಮ್ಮ ಶಾಸಕರು ಇಡೀ ಕ್ಷೇತ್ರ ಎಲ್ಲ ನೋಡ್ತಾ ಇದ್ದಾರೆ, ಅವರು ಯಾವ ಥರ ಕೆಲಸಗಳು ಮಾಡ್ತಾ ಇದ್ದಾರೆ ಅಂತ. ಅಭಿವೃದ್ಧಿ ಅಭಿವೃದ್ಧಿ ಅಂತಾರಲ್ಲ, ಹಾಸ್ಟೆಲ್ ಮಾಡಿದ್ದಾರೆ. ಇವತ್ತು ಬಡ ಮಕ್ಕಳು ಎಲ್ಲ ವರ್ಗದವರು ಕೂಡ ಇವತ್ತು ಹಾಸ್ಟೆಲ್ ಅಷ್ಟು ಹಾಸ್ಟೆಲ್ಲು ನೋಡಿದ್ರೆ ಖುಷಿ ಆಗುತ್ತೆ ಇಲ್ಲಿ ಬಂದರೆ. ಆ ಥರ ಹಾಸ್ಟೆಲ್ ಮಾಡಿದ್ದಾರೆ. ಚಿಲಕಲೇರ್ಪಿಂದ ವರ್ಷದವರೆಗೆ ಮಾರ್ಕೆಟ್ವರೆಗೂ ರಸ್ತೆ ಮಾಡಿದ್ದಾರೆ. ಆ ರಸ್ತೆ ನೆನೆಸ್ಕೊಂಡ್ರೆ ಏನು ಗುಣಿಗಳು, ಆಂಧ್ರದ ಶಾಸಕರು ಅದು ಅವ್ರಿಗೆ ಸಂಬಂಧವಾಗಿರೋದು, ಮತ್ತು ಚಿಲಘಟ್ಟ ಶಾಸಕರು ಅದು ಸಂಬಂಧ. ಆದರೆ ಅವರಿಬ್ಬರನ್ನೂ ಮಾತಾಡಿದ್ರೆ ನಮ್ಮ ಶಾಸಕರು ಮುಂದೆ ಬಂದು ಅಲ್ಲಿ ಹೋಗಿ ಸ್ಪಾಟ್ಗೆ ಹೋಗಿ ನಾವೆಲ್ಲರೂ ಹೋಗಿದ್ದೀವಿ, ಹೋಗಿ ಅಲ್ಲಿ ಒಂದು ರಸ್ತೆ ಮಾಡಿದರು. ಏನು ಬಡ ಜನರಿಗೆ, ರೈತರಿಗೆ ಅವರು ತೊಂದರೆ ಆಗಬಾರ್ದು, ಏನೋ ಒಂದು ಸಾಧನೆ ಮಾಡಬೇಕಂತ ನಮ್ಮ ಶಾಸಕರು ಮುಂದೆ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಯಾವತ್ತು ಕೂಡ ಅಭಿವೃದ್ಧಿಯಲ್ಲಿ ಅವ್ರು ಮುಂದೆ ಇರ್ತಾರೆ. ಬೇರೆಯವರು ಅಪೋಸಿಟ್ ಹೇಳ್ತಾರೆ, ಅವರು ಅಧಿಕಾರದಲ್ಲಿದ್ದಾಗ ಏನೇನು ಮಾಡಿದ್ರು ಎಲ್ಲರೂ ನೋಡಿದ್ದಾರೆ. ಅವರು ಹೇಳೋಕ್ಕಾಗುತ್ತಾ? ಮಾತಾಡ್ರಿ ನೀವು, ಏನು ಅಭಿವೃದ್ಧಿ ಗುరించి ಅವರು ಮಾತಾಡಬೇಕು, ನೀವು ಮಾತಾಡಬೇಕು. ಏನು ಅಭಿವೃದ್ಧಿ ಅಭಿವೃದ್ಧಿ ಅಂತಾರೆ ನಮ್ಮ ಶಾಸಕರು. ಯಾರು ಇವತ್ತು ಕಾಂಗ್ರೆಸ್ ಮೊನ್ನೆ ಫಸ್ಟ್ ಬ್ಯಾಕ್ನಲ್ಲಿ ಇವತ್ತು ನಲವತ್ತು ಲಕ್ಷ ಅವರು ಮುಸ್ಲಿಮ್ಸ್ ಕಾಲೋನಿಯಲ್ಲಿ ಬಂದು ಯಾ ಇವ್ರು ಹಾಕಿದ್ರೆ, ನಮ್ಮ ಬಂದು ಶಾಸಕರು ಹಾಕಿದ್ರು. ಬಿ ಜೆ ಪಿ ಸರ್ಕಾರದಲ್ಲಿ ಏನು ಹಾಕಲಿಲ್ವ? ಇವತ್ತು ಎಸ್ ಸಿ ಎಸ್ ಟಿ ಕಾಲೋನಿಗಳಲ್ಲಿ ಕಾಲೋನಿಗಳಲ್ಲಿ ಸಿಮೆಂಟ್ ರಸ್ತೆಗಳು ಹಾಕಿದ್ದಾರೆ, ಡ್ರೈನ್ಗಳು ಹಾಕಿದ್ದಾರೆ. ನೋಡಿದ್ರೆ ಸುಂದರವಾಗಿ ಐತೆ, ಖುಷಿ ಪಡ್ತೀವಿ. ಇನ್ನೂ ಮೊನ್ನೆ ಬಂದು ಗ್ರಾಮ ಪಂಚಾಯತಿ ಮುಂದೆ ಎಲ್ಲ ರೋಡ್ ಎಲ್ಲ ನಾವೆಲ್ಲ ಹೋಗಿ ತೋರಿಸಿದ್ದೇವೆ, ಅದನ್ನು ಹಾಕ್ತಾರೆ. ಅಭಿವೃದ್ಧಿಯಲ್ಲಿ ಅವರು ಯಾವತ್ತು ಕೂಡ ಹಿಂದೇಟು ಹಾಕಲ್ಲ. ಇಂದು ತಾಲೂಕು ವಿಚಾರದಲ್ಲಿ ಬಂದಾಗ ಮೊನ್ನೆನೇ ನನ್ನ ನಾನು ಫೋನ್ ಮಾಡಿದಾಗ ಮಾತಾಡಿದ್ರು, ಕಟೀಲ್ ವೆಂಕಟರಮಣವರೇ ಇಲ್ಲಿ ನೋಡಿ, ಇಲ್ಲಿ ಸರ್ಕಾರ ಯಾವ ಸರ್ವೆ ನಂಬರ್ ಇದೆಯೋ ಅದು ಹುಡ್ಕೋಣ, ಎಲ್ಲರೂ ನಮ್ಮ ಮುಖಂಡರು ಎಲ್ಲರೂ ಸೇರ್ರಿ, ನಾನು ಅವರು ಒಂದು ಸಭೆ ಮಾಡಿದ್ರಲ್ಲ, ನಾವು ಒಂದು ಸಭೆ ಮಾಡೋಣ, ಮಾಡಿಬಿಟ್ಟು ಅವ್ರನ್ನ ರಾಮಕೃಷ್ಣ ರೆಡ್ಡಿ ಅವರು ಹೇಳಿದ್ರಲ್ಲ ಅವ್ರನ್ನ ಕೂಡ ಕರ್ಸೋಣ ಅಂತ ಫೋನಲ್ಲಿ ಮಾತಾಡಿದ್ರು. ಕರ್ಸೋಣ, ಎಲ್ಲೆಲ್ಲಿ ಸರ್ಕಾರದ ಆಗಿದೆಯೋ, ಯಾವ ಸರ್ವೆ ನಂಬರ್ ಸರ್ಕಾರದ ಆಗಿದೆಯೋ ಆ ಸರ್ವೆ ನಂಬರ್ ನಾವು ಹುಡ್ಕೋಣ, ನಾವೇನು ಅಲ್ಲೇ ಮಾಡೋಣ ಇಲ್ಲೇ ಮಾಡೋಣ ಅಂತ ನಾನೇನು ಆಶ್ವಾಸನೆ ಇನ್ನೂ ಕೊಟ್ಟಿಲ್ಲ. ಆದರೆ ಪ್ರಚಾರ ಮಾಡುವಾಗ ಯಥಾತತ್ವ ಯಾರೇ ಆಗಲಿ ಮಾತಾಡಬಾರ್ದು. ಒಬ್ಬ ಶಾಸಕರ ಏನು ಮಾಡ್ತಾ ಇದ್ದಾರೆ, ಇವತ್ತು ಮದುವೆ ಮಾಡ್ತಾ ಇದ್ದಾರಲ್ಲ ಬಡವರು, ಎಷ್ಟು ಜನ ಈ ಮೂರು ತಾಲೂಕಿನಲ್ಲಿ ಕೂಡ ಅಷ್ಟು ಶಾಸಕರನ್ನು ಈ ಜಿಲ್ಲೆಯಲ್ಲಿ ಯಾರೂ ನೋಡಲಿಲ್ಲ. ಅವರು ಯಾವಾಗ ಹೋಗ್ತಾರೋ ಯಾವಾಗ ಬರ್ತಾರೋ, ಮನೆಗೆ ಹೋಗದೆ ಒಂದು ಗಂಟೆ ರಾತ್ರಿ ಆಗುತ್ತೆ. ಇಷ್ಟೆಲ್ಲ ಜನರ ಪರವಾಗಿ ಕೆಲಸ ಮಾಡೋ ಯಾವ ಶಾಸಕರಿದ್ದಾರೆ ಅಂತ ನಾನು ಹೇಳಿ.
ಮಾಧ್ಯಮ ಮಿತ್ರರೇ, ನೀವೆಲ್ಲ ನೀವು ಕೂಡ ನೋಡ್ತಾ ಇದ್ದೀರ, ಅವ್ರು ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರೆ. ಯಾವ ಶಾಸಕರು ಕೂಡ ಇಷ್ಟು ಕಷ್ಟಪಟ್ಟು ದುಡಿಯುವಂಥ ಶಾಸಕರು ಅಂತ ನನಗೆ ನೋಡಿದ ಮಟ್ಟಿಗೆ ಯಾವ ಶಾಸಕರು ಕೂಡ ಇಲ್ಲ ಈ ಜಿಲ್ಲೆಯಲ್ಲಿ. ಅಷ್ಟು ನಮ್ಮ ಶಾಸಕರ ಅಭಿವೃದ್ಧಿಯಲ್ಲಿ ಈ ತಾಲೂಕು ವಿಚಾರದಲ್ಲೂ ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಹುಡ್ಕೋಣ, ಎಲ್ಲಿ ಸರ್ಕಾರದಾಗಿದೆಯೋ ಅವ್ರ ಕೆಲವರು ಫಿಫ್ಟಿ ತ್ರೀನಲ್ಲಿ ಹಾಕ್ಕೊಂಡಿರ್ತಾರೆ. ಸುಮಾರು ಮೂವತ್ತೈದು ಮೂವತ್ತು ವರ್ಷಗಳು ನಲವತ್ತು ವರ್ಷಗಳ ಕಾಲ ಅವ್ರಿಗೆ ಫಿಫ್ಟಿ ಅವ್ರು ಕೊಳ್ಳೆ ಕೊಡ್ಬೇಕು ತಾನೆ, ಅವ್ರ ಜಮೀನು ಕೊಳ್ಳೆ ಕೊಡ್ಬೇಕು. ಅರ್ಜಿ ಹಾಕಿದ್ರೆ ಅವರು ಕೊಳ್ಳೆ ಕೊಡ್ಬೇಕು ಜಮೀನು. ಇವಾಗ ಒನ್ ಟು ಫೈವ್ ಮಾಡ್ತಾ ಇದ್ದಾರಂತ. ಇವಾಗ ಇಲ್ಲಿ ಒಂದು ಜನ ಪಬ್ಲಿಕ್ಕು ತಹಸೀಲ್ ಮೇಡಮ್ ಮೇಡಮ್ನವರೇ ನಮ್ಗೆ ಇನ್ನೂ ಭೂಮಿ ಬಂದಿಲ್ಲ, ನಮಗೆ ಕೆಲಸಗಳು ಮಾಡಲ್ಲ ಅಂತ ತಹಸೀಲ್ ಮೇಡಮ್ ಮೇಡಮ್ ಅವ್ರ ಮೇಲೆ ಹೋಗ್ತಾರೆ. ಅವ್ರು ಏನು ಮಾಡ್ತಾರೆ, ಅವ್ರ ಕೆಲಸಗಳು ಅವ್ರು ಮಾಡ್ಕೊಂಡು ಹೋಗ್ತಾರೆ. ಅಫಿಷಿಯಲ್ ಕೆಲಸಗಳು ಏನಿದೆಯೋ ಅದು ಮಾಡ್ತಾರೆ. ಕೆಲವರು ಏನಾದರೂ ದಿಕ್ಕು ತಪ್ಪಿಸ್ಕೊಂಡು ಏನಾದ್ರು ಮಾತಾಡಿದ್ರೆ ಅದನ್ನು ಮಾತಾಡೋಣ ಸಭೆಯಲ್ಲಿ ಕರೆದು ಅವ್ರು ಎಲ್ಲರೂ ನಾವು ಚೇಳೂರು ತಾಲೂಕಿನಲ್ಲಿ ಎಲ್ಲರೂ ಬರಲಿ, ಇನ್ನೊಂದು ಸಭೆ ಮಾಡೋಣ, ಇನ್ನೊಂದು ಸಭೆ ಮಾಡಿ ಎಲ್ಲಿ ಮಾಡಬೇಕು, ಎಲ್ಲಿ ಸೂಕ್ತ ಇದೆ ಜಾಗ ಅಲ್ಲಿ ನೋಡಿ ಹುಡುಕಿ ಮಾಡೋಣ ಅಂತ ನಮ್ಮ ಶಾಸಕರಂತೂ ಸ್ಪಷ್ಟವಾಗಿ ನಮ್ಗೆ ಹೇಳಿದಂತೂ ನಿಜ. ಆದರೆ ಎಲ್ಲ ವಿಚಾರದಲ್ಲೂ ಕೂಡ ನಮ್ಮ ಶಾಸಕರು ಕೂಡ ಯಾವುದೂ ಹಿಂದೇಟಾಕಲ್ಲ ಹಿಂದೇಟಾಕಲ್ಲ ಅಭಿವೃದ್ಧಿಯಲ್ಲಿ ಮುಂದೆ ಇದ್ದಾರೆ. ಅವರು ಮಾತಾಡೋದಕ್ಕೆ ಬೇರೆಯವರಿಗೆ ನನ್ನ ಅರ್ಹತೆ ಇಲ್ಲ ಅಂತ ನಾನು ಒಂದು ಮಾತು ಹೇಳೋದು. ದಯವಿಟ್ಟು ಎರಡು ಮಾತನ್ನು ಮಾತಾ ಮಾತಾಡ.